ಸಡನ್ ಆಗಿ ಅವ್ರು ಬಂದಿದ ತಕ್ಷಣ ನನಗೆ ಇಷ್ಟ.
ಹೌದಾ? ನೋಡಿ ಸ್ವಾಮಿ, ಕುಡ್ದು ಎಲ್ಲರೂ ಕೂರಿಸ್ಕೊಂಡು, ಹುಡುಗಿರೆಲ್ಲ ಕೂರಿಸ್ಕೊಂಡು, ಇದೇ ಗಾಡಿ ನಂಬರು. ಎಲ್ಲ ಮಾಡೋದು ನಾಗರಬಾವಿ ನಮ್ಮೂರು ತಿಂಡಿ. ಎಷ್ಟೋ ಗಾಡಿಗಳಿಗೆ ಗುದ್ದವನೆ. ನೋಡಿ ಪೋಲು, ಎಲೆಕ್ಟ್ರಿಕ್ ಪೋಲ್ ನೋಡಿ, ಇಡೀ ಜಾಮ್ ಆಗೈತಿ ಇಲ್ಲಿ.
ಸ್ಟೈಲ್ ನೋಡಿದ್ರೆ.
ಹಾಂ, ರೇಸ್ ಗಾಡಿ ಅಂತೀರಾ? ನೋಡಿ, ಇದು ಎಲ್ಲ ಎಲೆಕ್ಟ್ರಿಕ್ ಕಂಬ, ಎಲ್ಲ ಫುಲ್ ಜಾಮ್ ಗಾಡಿಗಳು. ಕುಡಿದ್ಬಿಟ್ಟು ಹುಡುಗಿರು ಕುಸ್ಕೊಂಡೋಗಿ ಹೊಡೆದಿರೋದಿನ್ನು. ಪಾಪ ಇವ್ರು ಮೇಡಮ್ ಬರ್ತಿದ್ರು, ಇವ್ರು ಹೆಂಗೋ ಗಾಡಿ ನಿಲ್ಸವ್ರೆ. ಇಲ್ಲೋದ್ರೆ ಇವ್ರ ಫ್ಯಾಮ್ಲಿ ಎಲ್ಲ ಇತ್ತು ಇಲ್ಲಿ. ಇಲ್ಲಿ ನೋಡಿ, ಫುಲ್ ಜಾಮು. ಇಂಥವ್ರಿಗೆಲ್ಲ ಕಠಿಣ ಕ್ರಮ ಕೈಗೊಳ್ಳಬೇಕು.